ಅಸ್ಸಲಾಂ ಅಲೈಕುಮ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಮಾಹಿತಿ ಏನಪ್ಪ ಅಂದರೆ ಗಣಗಳು. ಛಂದಸ್ಸಿನಲ್ಲಿ ಗಣಗಳಂತ ಬರುತ್ತೆ. ಗಣಗಳನ್ನು ನಾವು ಯಾವ ಆಧಾರದ ಮೇಲೆ ಗಣಗಳನ್ನು ಮಾಡಬೇಕು? ಸೊ ಮೇಯ್ನ್ ಗಣ ಅಂದ ತಕ್ಷಣನೇ ನಮಗೆ ಮೈಂಡಲ್ಲಿ ಬರೋದು ಲಘು ಮತ್ತು ಗುರು. ಲಘು ಅಂದರೆ ಹ್ರಸ್ವಸ್ವರ, ಗುರು ಅಂದರೆ ಹೆಸರೇ ಹೇಳ್ದ ಹಾಗೆ ಗುರು ಅಂದರೆ ದೀರ್ಘಸ್ವರ. ದೀರ್ಘಸ್ವರ ಗುರು, ದೀರ್ಘಸ್ವರ ಬಂದಾಗ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗಿರುತ್ತೆ. ದೀರ್ಘಸ್ವರ ಗುರು ಆಗಿರುತ್ತೆ ಹಾಗೂ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗಿರುತ್ತೆ. ಸೊ ಈ ಲಘು ಗುರು ಅನ್ನೋದು ನಿಮಗೆ ಗೊತ್ತಾದರೆ ಯಾವಾಗ ಹಾಕಬೇಕು, ಹೇಗೆ ಹಾಕಬೇಕು, ಲಘು ಯಾವ ಅಕ್ಷರಕ್ಕೆ ಹಾಕಬೇಕು, ಗುರು ಯಾವಾಗ ಅಕ್ಷರಕ್ಕೆ ಹಾಕಬೇಕು ಅಂತ ನಿಮಗೆ ಗೊತ್ತಾಯಿತು ಅಂದರೆ ನೀವು ಗಣಗಳು ಮಾಡಿ ಗಣ ವಿಂಗಡಣೆ ಮಾಡೋಕ್ಕೆ ನಿಮಗೆ ತುಂಬ ಈಸಿ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ ಗಣಗಳು ಮಾಡೋಕ್ಕೆ ಕೆಲವೊಂದು ವೃತ್ತಗಳಿದೆ. ಚಂಪಕ ಮಾಲಾ ವೃತ್ತ, ಮತ್ತೇವ ವಿಕ್ರೀಡಿತ ವೃತ್ತ ವೃತ್ತ ಅಂತೇಳಿ ಅಂತ ಇಂಥ ವೃತ್ತಗಳು ಮಾಡುವಾಗ ಇದಕ್ಕೊಂದು ಸೂತ್ರಗಳಿರುತ್ತೆ. ಎಕ್ಸಾಂಪಲ್, ಚಂಪಕ ಮಾಲಾ ವೃತ್ತದಲ್ಲಿ ನಜ ಭಜ ಝಂಜರಂ ಅಂತ ಒಂದು ಸೂತ್ರ ಇದೆ. ಅಂದರೆ ನಗಣ ಜಗಣ ಭಗಣ ಅಂತ. ಮ್ಯಾಮ್ ಇದು ಏನಿದು, ನನಗೆ ಅರ್ಥನೇ ಆಗ್ತಾ ಇಲ್ಲ ಅಂದರೆ ಖಂಡಿತ, ಯಾಕಂದರೆ ನಾನು ಒಂದು ಗಣ ವಿಂಗಡಣೆ ಹೇಳ್ಕೊಡೋಕ್ಕೆ ಕ್ಲಾಸಲ್ಲಿ ನಲವತ್ತರಿಂದ ಐವತ್ತು ನಿಮಿಷ ತೊಗೊಳ್ತೀನಿ. ಇದರಲ್ಲಿ ಕೇವಲ ಎರಡು ನಿಮಿಷದಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಖಂಡಿತ ಇದೊಂಚೂರು ಅರ್ಥ ಆಗೋದು ಕಷ್ಟ, ಆದರೆ ವೀಡಿಯೋನ ಪದೇ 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 ನೋಡ್ತಾ ಇದ್ದರೆ ಖಂಡಿತ ನಿಮಗೆ ಅರ್ಥ ಆಗುತ್ತೆ. ಸೊ ಗಣಗಳನ್ನು ಹೇಗೆ ಮಾಡಬೇಕು ಅಂದರೆ ಅದಕ್ಕೊಂದು ಸೂತ್ರ ಇದೆ. ಆ ಸೂತ್ರ ಏನಪ್ಪ ಅಂದರೆ ಯಮಥರಾಜ ಬಾನ ಸಲಗಂ. ಯಮಥರಾಜ ಬಾನ ಸಲಗಂ. ಇಲ್ಲಿ ಪ್ರತಿಯೊಂದು ಅಕ್ಷರಗಳ ಜೊತೆ ಮೂರು ಮೂರು ಅಕ್ಷರಗಳನ್ನು ತಗೊಂಡಾಗ ನಮಗೆ ಯ ಇಂದ ಯಗಣ, ಯಮಥರಾಜ, ಮ ಇಂದ ಮಗಣ, ತ ಇಂದ ತಗಣ, ಈ ಥರ ನಮಗೆ ಸೂತ್ರ ಸಿಗುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.